ನಮಸ್ಕಾರ ಕರ್ನಾಡು, ಎಲ್ಲರೂ ಹೇಗಿದ್ದೀರಾ? ನನ್ನ ಇನ್ನೊಂದು ಹೊಸ ಬ್ಲಾಗ್ಗೆ ಸ್ವಾಗತ ಕೊಡ್ತಾ ನಾನು ಗೊತ್ತಲ್ಲ ನಿಮ್ಮ Sanchari Sunil. ನಾವಿವಾಗ ಭದ್ರಾ ಹಾಗೆ ಕಲ್ಲತ್ಗಿರಿ ಎಲ್ಲ ಮುಗಿಸ್ಕೊಂಡು ಈಗ ಬೆಂಗಳೂರು ಕಡೆ ರಿಟರ್ನ್ ಆಗ್ತಿದ್ದೀವಿ. ನಾನು ಹಾಗೆ ಶ್ರೀಕಾಂತು, ಇನ್ನು ಮುಂದೆ BV Bharat ಅಂತ ಒಬ್ಬರಿದ್ದಾರೆ. ಎಲ್ಲ ಸೇರಿ ಇವಾಗ ಬೆಂಗಳೂರು ಕಡೆ ರಿಟರ್ನ್ ಆಗಿದ್ದೀವಿ. ಗಾಡಿನೂ ಗಬ್ಬೆದ್ದಿದೆ, ನಾವು ಕೂಡ ಗಬ್ಬೆದ್ದಿದ್ದೀವಿ. ಭದ್ರದಲ್ಲಿ ಬಿದ್ದು ಒದ್ದಾಡಿ ಅಮೇಝಿಂಗ್ ಎಕ್ಸ್ಪೀರಿಯನ್ಸು ನಿಜವಾಗ್ಲೂ. ಅದಾದಮೇಲೆ ಕಲ್ಲತ್ಗಿರಿಲಂತೂ ಇನ್ನೂ ಅಮೇಝಿಂಗ್ ಎಕ್ಸ್ಪೀರಿಯನ್ಸ್ ಪಡೆದ್ವಿ. ಯಾಕಂತಂದರೆ ಯಾವುದೋ ಜಾತ್ರೆ ಆಗ್ತಾಯಿತ್ತು, ಜಾತ್ರೆಲೆಲ್ಲ ಸೇರಿಕೊಂಡು ಊಟ ಮಾಡಿದ್ದು ಎಲ್ಲ ಚೆನ್ನಾಗಿತ್ತು. ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ತಾಗಿತ್ತು. ಈ ರೈಡ್ ಮಾತ್ರ ನಾವು ತುಂಬ ಎಂಜಾಯ್ ಮಾಡ್ದೋ, ಚಿಕ್ಕಮಗಳೂರು ರೈಡು. ಹಾಗೆ ನಮ್ಮ ಮಾವಳ್ಳಿ ಬಿರಿಯಾನಿಯವ್ರದ್ದು ಓಪನಿಂಗ್ ಕೂಡ ಇತ್ತು, ಅದನ್ನು ಅಟೆಂಡ್ ಮಾಡಿದೆ ಡೇ ಒನ್ನು. ಹಾಗೆ ಅದನ್ನು ಅಟೆಂಡ್ ಮಾಡಿಕೊಂಡೆ. ನೈಟು ಆ್ಯಕ್ಚುಲಿ ದತ್ತಪೀಠಕ್ಕೆ ಹೋಗಿದ್ವಿ. ದತ್ತಪೀಠದಲ್ಲಿ ಟೀ ಮಾಡಿಕೊಂಡು ಒಂದು ಅನ್ನೋನ್, ಅಂದರೆ ಯಾರಿಗೂ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು, ತುಂಬ ಜನಕ್ಕೆ ಗೊತ್ತಿಲ್ಲ, ತುಂಬ ಜನಕ್ಕೆ ಗೊತ್ತಿರ್ಬೋದು, ಅದೊಂದು ಆಫ್ ರೋಡ್ ಮಾಡಿದ್ದೀವಿ ನನ್ನ ಬ್ಲಾಗಲ್ಲಿ. ಸೆಕೆಂಡ್ ಬಂದು ನಾವು ಚಿಕ್ಕಮಗಳೂರು ಸ್ಟೇ ಆದ್ವಿ. Then ಅದಾದಮೇಲೆ ಬೆಳಗ್ಗೆ ಬೇಗ ಎದ್ದು ಭದ್ರಾ ಕಡೆ ಹೊರಡೋಣ ಅಂದ್ಬಿಟ್ಟು ಒಂದು ಡಿಫ್ರೆಂಟ್ ಆಗಿರೋ ಆಫ್ ರೋಡ್ ಮಾಡೋಣ ಅಂತಂದ್ಬಿಟ್ಟು ಹೊರಟ್ವಿ. ಆ್ಯಕ್ಚುಲಿ ಆಫ್ ರೋಡಲ್ಲಿ ಒಂದು ಮೈನಸ್ ಥಿಂಗ್ಸ್ ಆಗಿತ್ತು. ಏನಪ್ಪ ಅಂತಂದರೆ ಲಾಸ್ಟ್ ಇಯರ್ ಹೋದಾಗ ತುಂಬ ಆಫ್ ರೋಡ್ ಇತ್ತದು, ತುಂಬ ಟಫ್ ಆಗಿತ್ತು. ಬಟ್ ಇವಾಗ ಏನಾಗಿತ್ತು ಅಂತಂದರೆ ಆ್ಯಕ್ಚುಲಿ ಆ ರೋಡ್ಗೆ ಸಿಮೆಂಟ್ ಹಾಕ್ಬಿಟ್ಟಿದ್ದಾರೆ, ಅದು ಆಫ್ ರೋಡ್ ಅನ್ಸ್ಕೊಳ್ಳೇ ಇಲ್ಲ. ಬಟ್ ಒಳ್ಳೆ ನೇಚರ್ ಎಂಜಾಯ್ ಮಾಡಿದ್ದೀವಿ ಅಂತ ಹೇಳ್ಬೋದು. ತುಂಬ ನ್ಯಾರೋ ರೋಡು, ಸಾಕಾತಾಗಿತ್ತು. ಅಲ್ಲಿಂದ ಬಂದು ಸೀದಾ ನಾವು ಬಂದಿದ್ದೆ ಹಂಗೆ ಜಾಗರ ಮತ್ತು ಮಾಲ್ಗಾರು ಅನ್ನೋ ಒಂದು ಗ್ರಾಮಕ್ಕೆ ಬಂದು, ಅಲ್ಲಿ ಬಂದಮೇಲೆ ತುಂಬ ಮಳೆ, ಸಿಕ್ಕಾಪಟ್ಟೆ ಮಳೆ ಬರಲಾಗಿ ಏನೂ ಮಾಡೋಕ್ಕಾಗಲಿಲ್ಲ. ಅಲ್ಲೇ ಸ್ಟೇ ಆಗಬೇಕಾಗಿ ಬಂತು. ಕಡೆಗೆ ಉಕ್ಕಡ ಅನ್ನೋ ಒಂದು ಗ್ರಾಮದಲ್ಲಿ ಯಾರನ್ನೊಬ್ಬನ್ನ ರಿಕ್ವೆಸ್ಟ್ ಮಾಡ್ಕೊತೀವಿ, ಅವರು ಸ್ಟೇ ಆಗಲಿಕ್ಕೆ ಸ್ವಲ್ಪ ಜಾಗ ಕೊಟ್ಟರು. ನಾವು ಅಲ್ಲಿ ಸ್ಟೇ ಆಗಿದ್ವಿ. ಅದು ಕೂಡ ಚೆನ್ನಾಗಿತ್ತು, ತುಂಬ ಸಖತ್ತಾಗಿತ್ತು. ಯಾವುದೋ ಒಂದು ಅಜ್ಜಿಗೆ ಕುಮಾರಿ ಆಂಟಿ ಅಂತ ಅವ್ರಿಗೋಗಿ ಅಡುಗೆ ಮಾಡ್ಕೊಳಕ್ಕೆ ಹೇಳಿ ಅವ್ರು ಅಡುಗೆ ಮಾಡಿಕೊಟ್ಟು ಅಲ್ಟಿಮೇಟ್ ರೀ, ಸಖತ್ತಾಗಿತ್ತು. ಎಂಥ ಲೈಫ್ ಎಂಜಾಯ್ ಮಾಡಿದೀವಿ ಅಂದರೆ ಈ 3 ಡೇಸು ಸ್ವರ್ಗ, ಸಖತ್ತಾಗಿತ್ತು. ಯಾಕಂದರೆ ಪ್ರತಿ ಸಾರಿ ಬಂದಾಗಲೂ ನಾನು ಚಿಕ್ಕಮಗಳೂರು ಕಡೆಗೆ ಒಂದು ವಿಭಿನ್ನ ರೀತಿಯ ಒಂದು ಎಕ್ಸ್ಪೀರಿಯನ್ಸ್ ಪಡಿತಾನೆ ಇರ್ತೀನಿ. ಯಾಕಂದರೆ ಈ ವರ್ಷ ಒಂದು ನ್ಯಾಚುರಲ್ ಆಗಿ ಒಂದು ಎಕ್ಸ್ಪೀರಿಯನ್ಸ್ ಪಡೆದು ಅದರಲ್ಲಿ ತುಂಬ ವಿಭಿನ್ನ ಅಂದಿದ್ದು ನಾವು ನೈಟ್ ಸ್ಟೇ ಆಗಿದ್ದು, ಆ ಕುಮಾರಿ ಆಂಟಿ ಅವ್ರ ಮನೇಲಿ ಊಟ ಮಾಡಿದ್ದು, then Ukkada falls ನೋಡಿದ್ದು. ಅದೊಂದು ಆಫ್ ರೋಡ್ ಮಾಡ್ಕೊಂಡು ಹೋಗಿ ಒಂದು ಫಾಲ್ಸ್ ನೋಡಿದ್ವಿ. ನನ್ನ ಹಿಂದಿನ ಬ್ಲಾಗ್ ನೋಡಿದ್ರೆ ನಿಮಗೆ 200% ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ. ನಿಜವಾಗ್ಲೂ ಸ್ವರ್ಗ ಕಣ್ರಿ. ನಾ ಪದೇ ಪದೇ ಒತ್ತಿ ಒತ್ತಿ ಹೇಳ್ತೀನಿ, ಒಂದು ಸಾರಿ ನೀವೇನಾದರೂ ಮುತ್ತೋಡಿ ಫಾರೆಸ್ಟ್ ಕಡೆ ಬಂದರೆ ಒಂದ್ಸರಿ ವಿಸಿಟ್ ಮಾಡಿ. ಸಖತ್ತಾಗಿರೋ ಪ್ಲೇಸು, ಸಖತ್ತಾಗಿದೆ, ಬೇರೆ ಮಾತೇ ಇಲ್ಲ. ಬಟ್ ಏನಂತಂದರೆ ಯಾರು ಪ್ಲಾಸ್ಟಿಕ್ ಎಲ್ಲ ಜಾಸ್ತಿ ಇದು ಮಾಡಬೇಡಿ. ಮಳೆಗಾಲದಲ್ಲಿ ನಾರ್ಮಲ್ ವೆಹಿಕಲ್ಗಳು ಹೋಗೋದು ಸ್ವಲ್ಪ ಕಷ್ಟ, ಹೈಟ್ ಆಗಿರೋ ವೆಹಿಕಲ್ಗಳಾದ್ರೂ ಹೋಗುತ್ತೆ. ಈ ಹೋಂಡಾ ಸಿಟಿ ಈ ಥರ ಸೆಡಾನ್ ವೆಹಿಕಲ್ ಎಲ್ಲ ತರಕ್ಕೆ ಹೋಗ್ಬೇಡಿ, ಹೋಗಲ್ಲ ಅಲ್ಲಿ. SUV ಎಲ್ಲ ಥರದ SUVಗಳು ಹೋಗುತ್ತೆ. ಈ ಟಾಟಾ ನಿಯಾನು, ಟಾಟಾ ಮಹೀಂದ್ರ ತಾರು ಈ ಥರದ ವೆಹಿಕಲ್ಗಳು ಪಕ್ಕ ಹೋಗುತ್ತೆ ಅಲ್ಲಿಗೆ. ಅದನ್ನು ಬಿಟ್ಟರೆ ಸ್ವಲ್ಪ ಟ್ರೆಕ್ಕಿಂಗ್ ಮಾಡಬೇಕು, ಒಂದು 600 ಇಂದ 700 ಮೀಟ್ರು ಟ್ರೆಕ್ಕಿಂಗ್ ಮಾಡಬೇಕಾಗುತ್ತೆ ಅಷ್ಟೇ ಕಾಫಿ ತೋಟ ಒಳಗಡೆ. ಒಂದೆರಡು ಜಾಗ ಸ್ವಲ್ಪ ಕಷ್ಟ ಅನ್ಸುತ್ತೆ, ಅದನ್ನು ಬಿಟ್ಟರೆ ಯಾವುದೇ ಕಾರಣಕ್ಕೂ ಸ್ವರ್ಗ ಕಣ್ರಿ. ನಿಜವಾಗ್ಲೂ ಫಾಲ್ಸ್ ಆ ಥರದ್ದೊಂದು ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಿಮಗೆ ಒಂಥರ ಮಲ್ಲಳ್ಳಿ ಫಾಲ್ಸು ಅಗಲಾಗಿ ಜೋರಾಗಿ ಬೀಳುತ್ತೆ, ಇದು ಹೈಟಾಗಿ ಬೀಳ್ತಿದೆ. ತುಂಬ ಅಂದರೆ ತುಂಬ ಹೈಟು. ನನ್ನ ಪ್ರಕಾರ ಅದೊಂದು 45-50 ಅಡಿಯಿಂದ ಬೀಳೋ ನೀರು ಸಖತ್ತಾಗಿತ್ತು, ತುಂಬ ಅದ್ಭುತವಾಗಿದೆ, ಚೆನ್ನಾಗಿದೆ. Then ಅದನ್ನೆಲ್ಲ ಮುಗಿಸ್ಕೊಂಡು ಸೀದಾ ಭದ್ರಾ ಎಂಟ್ರಿ ಆದ್ವಿ. ಆ ಜಾಗರ ಅನ್ನೋ ಊರಿಂದ ಅಲ್ಲಿ ಭದ್ರಾ ಎಂಟ್ರಿ ಆಗಿ ಭದ್ರಾಯಿಂದ ನಾರ್ಮಲ್ ಹಳೆ ರೋಡಿಗೆ ಬಂದು ಅಲ್ಲಿಂದ ಚೆಕ್ ಪೋಸ್ಟಲ್ಲಿ ನಾವು ವೆಹಿಕಲ್ ಎಲ್ಲ ರಿಜಿಸ್ಟರ್ ಮಾಡಿ ಹಾಗೆ ಇದನ್ನು ತೊಗೊಂಡು ರೆಸಿಪ್ಟ್ ತೊಗೊಂಡು ಅಲ್ಲಿಂದ ಹೊರಟ್ವಿ. ಆ ರೆಸಿಪ್ಟ್ ಏನಂತಂದರೆ ನಿಮಗೆ ಒಂದು ವೆಹಿಕಲ್ಗೆ 25 ರೂಪಾಯಿ ಚಾರ್ಜ್ ಮಾಡ್ತಾರೆ ಆ 11 ಕಿಲೋಮೀಟ್ರ್ ಟ್ರಾವೆಲ್ ಮಾಡಲಿಕ್ಕೆ. ಏನಕ್ಕೆ ಚಾರ್ಜ್ ಮಾಡ್ತಾರೆ ನನಗಂತೂ ಗೊತ್ತಿಲ್ಲ, ಯಾಕಂದರೆ ರೋಡಂತೂ ಹಾಳಾಗಿದೆ. ಆ ಎಕ್ಸ್ಪೀರಿಯನ್ಸ್ಗೋಸ್ಕರ ಆ ಅನುಭವಕ್ಕೋಸ್ಕರ ಮಾಡ್ತಾರೋ ಏನೋ ನನಗೂ ಗೊತ್ತಿಲ್ಲ, ಬಟ್ ಸಾಕಾದಾಗಿದೆ ನಿಜವಾಗ್ಲೂ. ಭದ್ರಾ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಮಾಡಿದಾಗ ತುಂಬ ಚೆನ್ನಾಗಿತ್ತು, ಯಾಕಂದರೆ ಅವಾಗ ಸಿಕ್ಕಾಬಟ್ಟೆ ಮಳೆ ಇತ್ತು ಯಾವಾಗ ಹೋದ ವರ್ಷ ಮಾನ್ಸೂನಲ್ಲಿ. ಬಟ್ ಈ ವರ್ಷ ಮಾನ್ಸೂನ್ ಅಷ್ಟೊಂದು ಮಳೆ ಆಗದೇ ಇರೋ ಕಾರಣ ಸ್ವಲ್ಪ ಸ್ವಲ್ಪ ನೀರಿತ್ತು. ಬಟ್ ಓಕೆ ಓಕೆ, ಅಷ್ಟೊಂದಿಲ್ಲ ಅಂದ್ರೂ ಓಕೆ ಓಕೆ ಆಗಿತ್ತು. ನಮ್ಮ ಅದೃಷ್ಟ ನಿನ್ನೆ ಹಿಂದಿನ ದಿನ ಸ್ವಲ್ಪ ಮಳೆ ಬಂದಿತ್ತಂತೆ, ಅದರಿಂದ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು. ಅದನ್ನು ಬಿಟ್ಟರೆ ಭದ್ರಾ ಎಲ್ಲ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡ್ದೋ ನಾವು. ಅಂದರೆ ಗಾಡಿ ಎಲ್ಲ ಡ್ರಾಪ್ ಮಾಡಿಲ್ಲ, ಬಟ್ ನಾವೇ ಕೆಸರು ಎರ್ಸ್ಕೊಂಡಿದ್ದು ಆರಿಸ್ಕೊಂಡಿದ್ದು ಅದೆಲ್ಲ ಸ್ವಲ್ಪ ಆಗಿ ಗಾಡಿಗಳೆಲ್ಲ ಗಲೀಜಾದ್ವು, ನಾವು ಸ್ವಲ್ಪ ಗಲೀಜಾಗಿದ್ದೀವಿ. ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಅಲ್ಲಿಂದ ಸೀದಾ ಕೆಳಗಡೆ ಬಂದ್ವಿ. ಅಲ್ಲಿಂದ ಝೆಡ್ ವ್ಯೂ ಪಾಯಿಂಟ್ ಅಂತ ಒಂದಿತ್ತು, ಅಲ್ಲಿಗೆ ಹೋದ್ವಿ. ಅದೊಂದು ವ್ಯೂ ಪಾಯಿಂಟ್ ನೋಡೋಣ ಅಂತ ಹೋದ್ವಿ, ಬಟ್ ಅದು ಕ್ಲೋಸ್ ಆಗಿತ್ತು. ಬೆಂಕಿಯೆಲ್ಲ ಹತ್ಕೊಂಡ್ಬಿಟ್ಟು ಅದು ಫುಲ್ಲು ಬರ್ನ್ಔಟ್ ಆಗಿತ್ತಂತೆ, ಅದಕ್ಕೆ ಅಲ್ಲಿಗೂ ಆಗಿಲ್ಲ, ಹೋಗೋಕ್ಕಾಗಿಲ್ಲ. Then ಅಲ್ಲಿಂದ ಸುತ್ತಾಕೊಂಡು ವಾಪಸ್ ಬಂದು ಕಲ್ಲಾತಗಿರಿ ತುಂಬ ವರ್ಷ ಆಯಿತು ನೋಡೋಣ ಕಲ್ಲಾತಗಿರಿ ಅಂತ ಅಂದ್ಬಿಟ್ಟು ಹೋದ್ವಿ. ಅಲ್ಲೋದ್ರೆ ಅಲ್ಲೂ ಕೂಡ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸು. ಫಾಲ್ಸ್ ಎಲ್ಲ ಚೆನ್ನಾಗಿದೆ, ಬಟ್ ಏನಂತಂದರೆ ಒಂದು ಶಿಸ್ತು ನಿಯಮ ಇಲ್ಲ. ಎಲ್ಲಂದ್ರಲ್ಲಿ ಪ್ಲಾಸ್ಟಿಕ್ ಬಿಸಾಕಿದ್ದಾರೆ, ಮೇಲ್ಗಡೆ ನಿಂತ್ಕೊಂಡು ಹಲ್ಲುಜ್ಜೋದು, ಮುಖ ತೊಳೆಯೋದು ಅದೆಲ್ಲ ಮಾಡ್ತಾರೆ. ಅದನ್ನ ನೋಡಿದ್ರೆ ಕೆಳಗಡೆ ದೇವಸ್ಥಾನ ಇದೆ, ಕೆಳಗಡೆ ನೋಡಿದ್ರೆ ದೇವ್ರ ಸಾಮಾನೆಲ್ಲ ತೊಳಿತಾ ಇದ್ರು. ಅದ್ಯಾಕೋ ಸ್ವಲ್ಪ ಮನ್ಸಿಗೆ ಬೇಜಾರು ಅನ್ನಿಸ್ತು. ಸರಿ, ಆ ನೀರಲ್ಲಿ ಇಳಿಯೋಕ್ಕೂ ಒಂಥರ ಬೇಜಾರಾಗ್ಬಿಡ್ತು. ಎಲ್ಲ ಪಾತ್ರೆ, ಅನ್ನ, ಸಾಂಬಾರು ಎಲ್ಲ ಅಲ್ಲೇ ಉಯ್ತಾರೆ, ಏನೋ ಒಂಥರ ಮನ್ಸಿಗೆ ಕಸಿಬಿಸಿ ಆಗ್ಬಿಡ್ತು. ಸರಿ ಬೇಡ ಅಂತಂದ್ಬಿಟ್ಟು ಅಲ್ಲಿ ನಾವು ಇನ್ನೇನು ದೇವಸ್ಥಾನಕ್ಕೂ ಹೋಗಕ್ಕೆ ಹೋಗ್ಲಿಲ್ಲ, ಸರಿ ಸೀದಾ ಬಂದು. ಯಾಕಂತಂದರೆ ನಮ್ಗೆ ಹತ್ತಿದಂಥ ಈ ಜಿಗಣೆಗಳನ್ನ ತೆಗಿಯೋದ್ರಲ್ಲೇ ನಮ್ಮ ಜೀವನ ಅರ್ಧ ಕಳೆದೋಗ್ಬಿಟ್ಟಿತ್ತು.
ಎಷ್ಟು ಜಿಗಣೆಗಳಂದ್ರೆ ಸಿಕ್ಕಾಬಿಟ್ಟೆ. ನನಗೆ ಆ BV ಅವ್ರಿಗಂತೂ ಯದ್ವಾ ತದ್ವಾ ಜಿಗಣೆಗಳು. ಅದು ಎಲ್ಲಿವರೆಗೆ ಕ್ಯಾರಿ ಮಾಡಿದ್ದೀವಿ ಅಂತಂದರೆ 89 ಕಿಲೋಮೀಟ್ರ್ ಕ್ಯಾರಿ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿ Kallathigiri Waterfalls ಲ್ಲಿ ಸುಧಾ ನಮ್ಮ ಜೊತೆ ಬಂದು ಅಲ್ಲಿಂದ ರಕ್ತ ಕುಡಿದು ಕೆಳಗಡೆ ಇಳ್ದೋಗ್ತಾ ಇದ್ದು. ನೀವು ಅದನ್ನ ತೋರಿಸಿರ್ತಿದ್ದೆ, ಬಟ್ ಅಲ್ಲಿ ಜನ ಜಾಸ್ತಿ ಇದ್ರು. ಆ ಎಕ್ಸ್ಪೀರಿಯನ್ಸ್ ಪಡ್ಕೊಂಡು ಹಾಗೆ ಬೈಕೆಲ್ಲ ತೊಗೊಂಡು ಸ್ವಲ್ಪ ಸೌತೆಕಾಯೆಲ್ಲ ತಿನ್ಕೊಂಡು ಒಂದು ಆಟಿ ಹತ್ರ ಹೊರಡೋಣ ಅಂತ ಹೊರಡ್ತಿದ್ವಿ. ಅಷ್ಟರಲ್ಲಿ ಒಬ್ಬರು ಯಾರೋ ಪೂಜಾರರು ಬಂದ್ಬಿಟ್ಟು ಪ್ರಸಾದ ರೆಡಿ ಇದೆ, ಯಾರು. ಅಂತೂ ಇಂತೂ 3 ಜನ ಚಿಕ್ಕಮಗಳೂರು ರೈಡ್ನ ಅಚ್ಚುಕಟ್ಟಾಗಿ ಮುಗಿಸಿದ್ದೀವಿ, ನಾನು ಮತ್ತೆ ಬಿ ಅವರು. ಹಾಯ್. ತುಂಬ ಮಳೆ ಇದ್ದ ಕಾರಣ ಅಪ್ಡೇಟ್ ಕೊಡೋಕ್ಕಾಗಲಿಲ್ಲ, ಗೋಪ್ರೋ ಸರಿಯಾಗಿ ಕೆಲಸ ಮಾಡ್ತಾ ಇರಲಿಲ್ಲ ಅಂತೇಳಿ. ಸದ್ಯ ಇವಾಗ ನಾಯಂಡಹಳ್ಳಿ ರೀಚ್ ಆಗಿದ್ದೀವಿ. ಈಗ ಇಲ್ಲಿಂದ ಡಿಸ್ಪ್ಯಾಚು ಅಂದರೆ ನಮ್ಮ ಗ್ರೂಪು ಅವ್ರವ್ರ ಮನೆ ಕಡೆ ಹೊರಡ್ತಿದೆ. ಅದಕ್ಕೋಸ್ಕರ ಇನ್ನೇನು ಅಪ್ಡೇಟ್ ಕೊಡೋಕ್ಕಾಗಲಿಲ್ಲ, ಬೇಜಾರಾಗಬೇಡಿ. ಯಾಕಂದರೆ ತುಂಬ ಮಳೆ ಇತ್ತು. ನೋಡಿ ನಮ್ಮ ಹುಟ್ಟೆ ಹೆಂಗಾಗಿದೆ, ನಮ್ಮ ಗಾಡಿಗಳು ಹೆಂಗಾಗಿದೆ ಅಂದರೆ ನೋಡ್ಬೋದು ನೀವೇ ಹೆಂಗಾಗಿದೆ ನೋಡಿ. ಎಲ್ಲ ಪ್ರತಿಯೊಂದು ಗಾಡಿನೂ ಫುಲ್ಲು ಗಪ್ಪೆತ್ ಕೂತಿದ್ದಾವೆ. ಅದಕ್ಕೋಸ್ಕರ ನೆಕ್ಸ್ಟ್ ಇನ್ನೇನಾರು ಅಪ್ಡೇಟ್ ಇದ್ದರೆ ನಾನು ಆಮೇಲೆ ಕೊಡ್ತೀನಿ. ಈ ರೈಡು ತುಂಬ ಟಯರ್ಡ್ ಆಗಿಬಿಟ್ಟಿದ್ದೀವಿ, ಮನೆಗೆ ಹೋಗಿ ಮಲ್ಕೊಂಡ್ರೆ ಸಾಕು ಅನ್ನೋ ಲೆವೆಲ್ಗೆ ಬಂದಿದ್ದೀವಿ ನಾವಂತೂ. ಸರಿ, ಎಲ್ಲ ಎಂಜಾಯ್ ಮಾಡಿದ್ರಾ?
ಸೂಪರ್ ಆಗಿ.
ಓಕೆ, ಸರಿ, ಓಕೆ, ಈ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಸಿಗುವ ಇನ್ನೊಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಬಂದೇ ಬರ್ತೀನಿ ಅಂತ ಹೇಳ್ತಾ ಈ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. Okay, bye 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 bye.